ಈ ಡ್ರಗ್ಗು ಭಾಳಷ್ಟು ನಾವು ಕಂಟ್ರೋಲ್ ಮಾಡ್ಬೇಕಂತ ಒಂದು ಅಭಿಯಾನನ ಸ್ಟಾರ್ಟ್ ಮಾಡಿದ್ದೀವಿ. ತಮ್ಮದು ಸಹಕಾರ ಮುಖ್ಯ ಮತ್ತು ಸಾರ್ವಜನಿಕರ ಸಹಕಾರ ಕೂಡ ಭಾಳ ಮುಖ್ಯ. ಇದರಲ್ಲಿ ನಮ್ಮಲ್ಲಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಗಾಂಜಾ ಇದೆ, ಅದು ಬಿಟ್ಟು ಬೇರೆ ಸಿಂಥೆಟಿಕ್ ಡ್ರಗ್ಗು ಇರ್ತಕ್ಕಂಥದ್ದು ತುಂಬ ಕಡಿಮೆ. ನಾವು ಅದಕ್ಕೆ ಗಾಂಜಾ ಯಾರು ಸೇದ್ತಾ ಇದ್ರು ಮಾರಾಟ ಮಾಡೋರ ಮೇಲೇನೂ ಕೂಡ ಪ್ರಕರಣ ದಾಖಲು ಮಾಡಿದ್ದೀವಿ. ಯಾರು ಸೇದ್ತಾ ಇದ್ದಾರೆ ನಾವು ಒಂದು ಡ್ರಗ್ ಡಿಟೆಕ್ಷನ್ ಕಿಟ್ ಅಂತ ಈ 3ನೇ ತಾರೀಕಿನಿಂದ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಒಂದು 3 ದಿವಸದವರೆಗೂ ಕೂಡ ಸೇದಿದವ್ರದ್ದು ಅವ್ರದ್ದು ಮೂತ್ರ ಪರೀಕ್ಷೆ ಮಾಡಿದರೆ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗ್ತೀವಿ, ಅವ್ರದ್ದು ಮೂತ್ರ ಪರೀಕ್ಷೆ ಮಾಡ್ತಾರೆ. ಅದರಲ್ಲಿ ಏನು ಒಂದು ಟೆಸ್ಟಿಂಗ್ ಕಿಟ್ ನಿನ್ನೆ ನಾನು ತೋರಿಸಿದ್ದೆ, ಅದರಲ್ಲಿ ಒಂದು ಲೈನ್ ಬರ್ತದೆ, ರೆಡ್ ಲೈನ್. ಅವ್ರು ಏನಾದರೂ ಗಾಂಜಾ ಸೇದಿದ್ರು ಅಂತಂದ್ರೆ, ಏನಾದರೂ ಡ್ರಗ್ ತಗೊಂಡಿದ್ರು ಅಂತಂದ್ರೆ ಅದು ಪಾಸಿಟಿವ್ ಬರ್ತದೆ, ಅಲ್ಲಿ ಒಂದು ಲೈನ್ ಬರ್ತದೆ. ಡಾಕ್ಟ್ರ್ ಕಡೆಯಿಂದ ಸರ್ಟಿಫಿಕೇಟ್ ತಗೊಂಡು ಅವರಿಗೆ ಪುನಃ ಸ್ಟೇಷನಿಗೆ ಕರ್ಕೊಂಡು ಹೋಗಿ NDPS ಕಾಯ್ದೆಯಲ್ಲಿ ಪ್ರಕರಣ ದಾಖಲಿಸಿ ಇಮಿಡಿಯೇಟ್ಲಾಗಿ ಕಸ್ಟಡಿಗೆ ಕೊಡ್ತಾರೆ. ಅದರಲ್ಲಿ ಜೈಲ್, ಅದರಲ್ಲಿ ಮಾತ್ರ ಯಾವ ಕಾರಣಕ್ಕೂ ಬೇಲ್ ಸಿಗಲ್ಲ. ಮತ್ತು ತ್ವರಿತವಾಗಿ ಕನ್ವಿಕ್ಷನ್ ಆಗುತ್ತೆ ಅವರಿಗೆ. ಮಿನಿಮಮ್ ಸ್ಟಾರ್ಟಿಂಗ್ 15,000 ರೂಪಾಯಿ ದಂಡ ಇದೆ. ಆ ಥರ ಕೂಡ ನಿನ್ನೆ ಆಲ್ರೆಡಿ ನಾವು 4 ಪ್ರಕರಣಗಳನ್ನು ಯಾರು ಡ್ರಗ್ ಸೇದ್ತಾ ಇದ್ದಾರೆ, ಕುಡಿತಾ ಇದ್ದಾರೆ, ಅವ್ರ ಮೇಲೆ ಪ್ರಕರಣ ದಾಖಲು ಮಾಡೋದಕ್ಕೆ ನಾವು ಇದನ್ನು ಡ್ರೈವ್ ಮಾಡ್ತಾಯಿದ್ವಿ.